ಕೋಲಾರ ಜಿಲ್ಲೆಯಲ್ಲಿ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯ ವಸತಿ ನಿಲಯಗಳಲ್ಲಿ ವಿದ್ಯಾರ್ಥಿಗಳಿಗೆ ಯೋಗಾಸನ ತರಬೇತಿ ನೀಡಲಾಗುತ್ತಿದೆ. ವಿದ್ಯಾರ್ಥಿಗಳ ಬೌದ್ಧಿಕ ಹಾಗೂ ಮಾನಸಿಕ ಬೆಳವಣಿಗೆಗೆ ಸಹಕಾರಿಯಾಗುವ ನಿಟ್ಟಿನಲ್ಲಿ ಪ್ರತಿದಿನ ಬೆಳಗ್ಗೆ ಆರು ಗಂಟೆಯಿಂದ ಎಂಟು ಗಂಟೆಯವರೆಗೆ ಯೋಗಾಸನಗಳನ್ನು ನಡೆಸಲಾಗುತ್ತದೆ. ಶಿಕ್ಷಣ ಕ್ಷೇತ್ರದ ವಿವಿಧ ವಿಭಾಗದ ವಿದ್ಯಾರ್ಥಿಗಳು ಈ ವಸತಿ ನಿಲಯದಲ್ಲಿ ವಾಸವಾಗಿದ್ದು, ವಿದ್ಯಾರ್ಥಿಗಳು ಬೆಳಗಿನ ಯೋಗಾಸನ ತರಬೇತಿಯಲ್ಲಿ ಉತ್ಸಾಹದಿಂದ ಪಾಲ್ಗೊಳ್ಳುತ್ತಿದ್ದಾರೆ.
ಏನೇನು ಸೌಲಭ್ಯಗಳಿದೆ ಅದೆಲ್ಲ ನಮಗೆ ನಮ್ಮ ಹಾಸ್ಟೆಲ್ ವಾರ್ಡನ್ ತಲುಪಿಸ್ತಿದ್ದಾರೆ. ಮತ್ತು ಎಲ್ಲರಿಗೂ ಒಳ್ಳೆ ಎಲ್ಲರಿಗೂ ಒಳ್ಳೆ ಗೈಡ್ನೆಸ್ ಕೊಡ್ತಾರೆ.
ದೂರದರ್ಶನದೊಂದಿಗೆ ವಿದ್ಯಾರ್ಥಿ ರಾಜೇಶ್, ವಸತಿ ನಿಲಯದಲ್ಲಿ ವಿದ್ಯಾರ್ಥಿಗಳಿಗೆ ಅಗತ್ಯವಾದ ಮೂಲಸೌಕರ್ಯಗಳನ್ನು ಒದಗಿಸಲಾಗಿದೆ.
ಮತ್ತು ಮಂತ್ಲಿ ಮಂತ್ಲಿ ಶುಕ್ರವಾರ ಶುಕ್ರವಾರ ಸಹಪಠ್ಯ ಕಾರ್ಯಕ್ರಮಗಳನ್ನ ಮಾಡ್ತಾರೆ.
ಸರ್ಕಾರದಿಂದ ಎಲ್ಲಾ ರೀತಿಯ ಸವಲತ್ತುಗಳು ಸಕಾಲದಲ್ಲಿ ದೊರೆಯುತ್ತಿವೆ ಎಂದು ಮಾಹಿತಿ ನೀಡಿದರು.
ಮತ್ತು ಅದೇ ರೀತಿಯಾಗಿ ಮಕ್ಕಳಿಗೆ ಏನೇನು ತಲುಪಬೇಕು ಅಂದರೆ ವಿದ್ಯಾರ್ಥಿ ವೇತನ ಆಗಿರ್ಬೋದು, ಮತ್ತು ಸರ್ಕಾರದಿಂದ ಸಿಗ್ತಕ್ಕಂಥ ಸೌಲಭ್ಯಗಳನ್ನಾಗಿರ್ಬೋದು, ಎಲ್ಲ ನಮಗೆ ಕ ಹಾಸ್ಟೆಲಲ್ಲಿ ಇರ್ತಕ್ಕಂಥ ಕಟ್ಟಕಡ ವಿದ್ಯಾರ್ಥಿಗೂ ತಲುಪಿಸಿದ್ದಾರೆ. ಮತ್ತು ನಾವು ಇಲ್ಲಿಂದ ಶಿಕ್ಷಣ ಪಡೀತಾ ಇರೋದು ನಮ್ಮ ಮುಂದಿನ ಜೀವ ಭವಿಷ್ಯಕ್ಕೆ ತುಂಬ ಸಹಾಯ ಆಗ್ತದೆ.
ನಮ್ಮದು ಇಲ್ಲಿ ಹಾಸ್ಟೆಲಲ್ಲಿ ಎಲ್ಲ ಫೆಸಿಲಿಟೀಸ್ ಇದೆ, ಎಲ್ಲ ಸೌಕರ್ಯತೆ ಇದೆ, ಎಲ್ಲರೂ ತುಂಬ ಕ್ಲೋಸಾಗಿ ಇರ್ತಾರೆ.
ನರ್ಸಿಂಗ್ ವಿದ್ಯಾರ್ಥಿ ಗೌಡಪ್ಪಗೌಡ, ವಸತಿ ನಿಲಯದಲ್ಲಿ ಯೋಗಾಸನವನ್ನು ಆರಂಭಿಸಿರುವುದು ಸಂತಸ ತಂದಿದೆ. ಇದರಿಂದ ಶಾರೀರಿಕ ಹಾಗೂ ಬೌದ್ಧಿಕ ಆರೋಗ್ಯವನ್ನು ಕಾಯ್ದುಕೊಳ್ಳಬಹುದಾಗಿದೆ ಎಂದು ಹೇಳಿದರು.
ನಮ್ಮದು ಇಲ್ಲಿ ವಾತಾವರಣ ನೋಡಿದರೆ ಆ ಕಡೆ ಸೈಡ್ ಬೇರೆ, ಈ ಸೈಡ್ ಬೇರೆ. ಹಾಗಾಗಿ ಪ್ರತಿದಿನವೂ ನಾವು ಇವಾಗ ಹದಿನೈದು ದಿನದಿಂದ ಯೋಗ ಮಾಡ್ತಾಯಿದ್ದೇವೆ. ಯೋಗದಿಂದ ನಮಗೆ ನೆನಪಿನ ಶಕ್ತಿ ಮತ್ತು ಓದಬೇಕನ್ನೋ ಆಸಕ್ತಿ ಮತ್ತು ಬ್ಲಡ್ ಸರ್ಕ್ಯುಲೇಷನ್ ಎಲ್ಲ ತ ಆಗುತ್ತೆ. ಮತ್ತು ನಮಗೆ ಸೀನಿಯರ್ಸ್ ಎಲ್ಲ ಚೆನ್ನಾಗಿ ಹೇಳ್ಕೊಡ್ತಾರೆ. ಹಾಗಾಗಿ ಇಲ್ಲಿ ಯೋಗ ಮಾಡಲಿಕ್ಕೆ ಅದು ಪ್ರತಿನಿತ್ಯವೂ ಮಾಡ್ತಾಯಿದ್ದೇವೆ.
ಇವರೆಲ್ಲ ಡಿಗ್ರಿ ಹೋಲ್ಡರ್ಸ್ ಇದ್ದಾರೆ.
ವಸತಿ ನಿಲಯದ ಮೇಲ್ವಿಚಾರಕ ರಮೇಶ್ ಬಾಬು, ವಸತಿ ನಿಲಯದ ವಿದ್ಯಾರ್ಥಿಗಳ ಮಾನಸಿಕ ಹಾಗೂ ದೈಹಿಕ ಆರೋಗ್ಯ ಹಿತದೃಷ್ಟಿಯಿಂದ ಪ್ರತಿದಿನ ಯೋಗಾಸನ ತರಬೇತಿ ನೀಡಲಾಗುತ್ತಿದೆ ಎಂದರು.
ಏನಾಯಿತು, ಮೆನು ಚಾರ್ಟ್ ಪ್ರಕಾರನೇ ನಾವು ತಿಂಡಿ ಕೊಡ್ತೀರಿ. ತಿಂಡಿ ಮತ್ತು ಮಧ್ಯಾಹ್ನ ಊಟ, ವೀಕ್ಲಿ ಒನ್ ಟೈಮ್ ಚಿಕನ್ನು ಎಲ್ಲ ಕೊಡ್ತೀರಿ ಸರ್. ನಮ್ಮ ಹಾಸ್ಟ್ಲು ಸಹ ಅಲ್ಲಿ ಯೋಗಾಸನ ನಮ್ಮ ಇಲಾಖೆಯಲ್ಲಿ ಒಬ್ರಿಗಿಂತ ಒಬ್ಬರು ಜೋರಾಗಿ ಮಾಡಬೇಕು ಅಂತ ಮಾಡ್ತಾ ಇದ್ದಾರೆ ಸರ್.
ಮೆಟ್ರಿಕ್ ಪೂರ್ವ ವಿದ್ಯಾರ್ಥಿ ನಿಲಯಗಳು.
ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ಉಪನಿರ್ದೇಶಕ ಸೋಮಶೇಖರ್, ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯಡಿ ಜಿಲ್ಲೆಯಲ್ಲಿ ಒಟ್ಟು ಐವತ್ತೊಂಬತ್ತು ವಿದ್ಯಾರ್ಥಿ ನಿಲಯಗಳಿದ್ದು, ಅದರಲ್ಲಿ ಇಪ್ಪತ್ತಾರು ಮೆಟ್ರಿಕ್ ಪೂರ್ವ ಹಾಗೂ ಮೂವತ್ಮೂರು ಮೆಟ್ರಿಕ್ ನಂತರದ ವಿದ್ಯಾರ್ಥಿ ನಿಲಯಗಳಿವೆ.
ಸಾವಿರದ ಮೂರು ಸಾವಿರದ ಮುನ್ನೂರ ಮೂವತ್ತೊಂದು ಮೆಟ್ರಿಕ್ ನಂತರ ವಿದ್ಯಾರ್ಥಿಗಳು, ಒಟ್ಟು ನಾಲ್ಕು ಸಾವಿರದ ಆರುನೂರ ಎಪ್ಪತ್ತೇಳು ವಿದ್ಯಾರ್ಥಿಗಳು ನಮ್ಮ ಇಲಾಖೆಯಲ್ಲಿ ನಾನು ಓದ್ತಾ ಇದ್ದಾರೆ.
ವಿದ್ಯಾರ್ಥಿಗಳ ಶೈಕ್ಷಣಿಕ ಪ್ರಗತಿಗೆ ಅಗತ್ಯವಾದ ಎಲ್ಲ ಸೌಲಭ್ಯಗಳನ್ನು ಕಲ್ಪಿಸಲಾಗಿದೆ ಎಂದು ಹೇಳಿದರು.
ಸೊ ನಮ್ಮ ಇಲಾಖೆಯಲ್ಲಿ ವಸತಿ ಜೊತೆಗೆ ನಾವು ಇನ್ನೂ ಹಲವಾರು ಮೂಲಭೂತ ಸೌಕರ್ಯಗಳನ್ನ ಅವರ ಶೈಕ್ಷಣಿಕ ಪ್ರಗತಿಯನ್ನ ಅವರು ಸಾಧಿಸಲಿಕ್ಕೆ ಸೌಕರ್ಯಗಳನ್ನ ನಾವು ನೀಡ್ತಾ ಇದ್ದೇವೆ. ಅದರಲ್ಲಿ ಏನು ನಾವು ಒಂದು ಆ, ಪೌಷ್ಟಿಕಾಂಶವುಳ್ಳ ಒಂದು ಮೆನು ಚಾರ್ಟ್ ಪ್ರಕಾರ ಆಹಾರವನ್ನ ಕೊಡುವುದರ ಜೊತೆಗೆ ಮಕ್ಕಳಿಗೆ ಸಮವಸ್ತ್ರವನ್ನು ಕೊಡುವಂಥದ್ದು, ಮತ್ತೆ ಅವರುಗಳಿಗೆ ಆ, ಏನು ಕ್ಷೌರದ ಗಂಡು ಮಕ್ಕಳಿಗೆ ಕ್ಷೌರದ ವ್ಯವಸ್ಥೆಯನ್ನು ನಾವು ಮಾಡ್ತಾ ಇದ್ದೇವೆ. ಪ್ರತಿ ವರ್ಷ ಅವರಿಗೆ ಪುಸ್ತಕಗಳು ಮತ್ತೆ ಲೇಖನ ಸಾಮಗ್ರಿಗಳನ್ನು ಸಹ ನಾವು ಅವ್ರಿಗೆ ಕೊಡ್ತಾ ಇದ್ದೇವೆ.